ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 12ನೇ ವಾರ್ಡಿನ ಸದಸ್ಯರಾದ ಕೃಷ್ಣಾರೆಡ್ಡಿರವರು 2021ರಲ್ಲಿ ನಡೆದ ಗ್ರಾಮ ಪಂಚಾಯಿತಿ ಚುನಾವಣೆಯ ಸಮಯದಲ್ಲಿ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ತಮ್ಮ ಮೇಲೆ ಇದ್ದ ಕೇಸುಗಳ ಬಗ್ಗೆ ದಾಖಲಿಸದೆ ಸುಳ್ಳು ದಾಖಲಾತಿಗಳ ಜೊತೆಗೆ ನಾಮಪತ್ರ ಸಲ್ಲಿಸಿ ಚುನಾವಣೆಯಲ್ಲಿ ಗೆದ್ದಿದ್ದು, ಇನ್ನು ಕೃಷ್ಣಾರೆಡ್ಡಿರವರ ವಿರುದ್ಧ ಪರಾಭವಗೊಂಡಿದ್ದ ನಾರಾಯಣಸ್ವಾಮಿ ಮೊದಲಿಯಾರ್ ರವರು ಪಂಚಾಯಿತಿ ಸದಸ್ಯರಾದ ಕೃಷ್ಣಾರೆಡ್ಡಿರವರ ವಿರುದ್ಧ ಚುನಾವಣೆ ಅಧಿಕಾರಿಗಳಿಗೆ ಮತ್ತು ನ್ಯಾಯಾಲಯದಲ್ಲಿ ಭೂ ಕಬಳಿಕೆ ವಿಚಾರಕ್ಕೆ ಸಂಬಂಧಿಸಿದ ಬಗ್ಗೆ ಕೇಸು ಹಾಕಿದ್ದು, ಕಳೆದ 4 ವರ್ಷ 6 ತಿಂಗಳು ಕಾಲ ನ್ಯಾಯಾಧೀಶರು ಇಬ್ಬರು ವ್ಯಕ್ತಿಗಳ ವಿಚಾರಗಳನ್ನು ಮತ್ತು ದಾಖಲೆಗಳನ್ನು ವಿಮರ್ಶೆ ಮಾಡಿ ಕಳೆದ ವಾರ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 12ನೇ ವಾರ್ಡಿನ ಸದಸ್ಯರಾದ ಕೃಷ್ಣಾರೆಡ್ಡಿರವರನ್ನು ಗ್ರಾಮ ಪಂಚಾಯಿತಿ ಸದಸ್ಯತ್ವವನ್ನು ರದ್ದುಗೊಳಿಸಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಎರಡನೇ ಸ್ಥಾನದಲ್ಲಿ ನನ್ನನ್ನು ಗ್ರಾಮ ಪಂಚಾಯಿತಿ ಸದಸ್ಯರೆಂದು ನ್ಯಾಯಾಧೀಶರು ಆದೇಶ ನೀಡಿದ್ದು, ಇಂದು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಗೆ ನ್ಯಾಯಾಲಯದ ಆದೇಶ ಪತ್ರವನ್ನು ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಗ್ರಾಮದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ನಾರಾಯಣಸ್ವಾಮಿ ಮೊದಲಿಯಾರ್ ರವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತು ಗ್ರಾಮಸ್ಥರು ನಾರಾಯಣಸ್ವಾಮಿ ಮೊದಲಿಯಾರ್ ರವರಿಗೆ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು. ಇನ್ನು ಸ್ಥಳದಲ್ಲಿ ಮುಖಂಡರಾದ ಜಯದೇವ್, ಸುರೇಶ್ ರೆಡ್ಡಿ, ವಿಕಾಸ್ ರೆಡ್ಡಿ, ಧನಲಕ್ಷ್ಮಿ, ಗೋವಿಂದರಾಜ್, ಅಜಯ್ ಕುಮಾರ್, ಶಿವಶಂಕರ್, ಸುಬ್ಬು, ರವೀಂದ್ರ, ಮುನಿರಾಜು, ಟಿಸಿ ಹಳ್ಳಿ ಸುಶೀಲಮ್ಮ, ಭಾಸ್ಕರ್ ರೆಡ್ಡಿ ಮತ್ತಿತರರು ಹಾಜರಿದ್ದರು.
ಇವತ್ತು ಚುನಾವಣೆಯಲ್ಲಿ ನಾನು ಸದಸ್ಯನಾಗಬೇಕಂದ್ರೆ ನಮ್ಮ 12ನೇ ವಾರ್ಡಿನ ಶಂಕರ್ ಅಂದ್ಬಿಟ್ಟು, ಶಿವಶಂಕರ್ ಅಂದ್ಬಿಟ್ಟು ಅವರು ಭೂ ಕಬಳಿಕೆಯಲ್ಲಿ 2017ರಲ್ಲಿ ಕೇಸ್ ಹಾಕಿದರು ಕೃಷ್ಣಾರೆಡ್ಡಿ ಮೇಲೆ, ನನಗೆ ಎದುರುದಾರನ ಮೇಲೆ. ಆ ಕೇಸು ಅವರು ನಾಮಿನೇಷನ್ ಫೈಲ್ ಮಾಡುವಾಗ ಫಾರಂ 6 ಕೇಸ್ ಯಾವುದಿಲ್ಲ ಅಂತ ಮೆನ್ಷನ್ ಮಾಡಿ ಕೇಸ್ ಹಾಕಿದರು. ಅದರಿಂದ ನಾನು ಕೋರ್ಟ್ಗೆ ಹಾಕಿ 4 ವರ್ಷ ಹೋರಾಟ ಮಾಡಿ ಇವತ್ತು ಕೇಸು ನನಗೆ ನ್ಯಾಯಾಲಯ ನನಗೆ ಯಾವುದು ಅನ್ಯಾಯ ಯಾವುದು ನ್ಯಾಯ ಅಂದ್ಬಿಟ್ಟು ಕೋರ್ಟ್ ನನಗೆ ತೀರ್ಪು ಕೊಟ್ಟಿದೆ. ಅದರಿಂದ ಇವತ್ತಿನ ದಿವಸ ನಮ್ಮ ದೊಮ್ಮಸಂದ್ರ ಗ್ರಾಮಸ್ಥರಿಗೆ ಎಲ್ಲ ನಮ್ಮ 12ನೇ ವಾರ್ಡು ಸದಸ್ಯರೆಲ್ಲ ನನಗೆ ಓಟ್ ಹಾಕಿದ್ದಾರೆ. ಇವಾಗ ನಮ್ಮ ದೊಮ್ಮಸಂದ್ರ ಗ್ರಾಮಸ್ಥರು ಎಲ್ಲ ಲೀಡರ್ಗಳಿಗೆ, ಎಲ್ಲ ಕಾರ್ಯಕರ್ತರಿಗೆ ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ವಂದನೆ ಹೇಳ್ತೇನೆ. ಆಮೇಲೆ ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಪಂಚಾಯತಿ ಸದಸ್ಯನಾದ ಜಯದೇವು, ಆರ್ತಮ್ಮ ಅವರು, ಪುನೀತಮ್ಮ ಅವರು, ನಮ್ಮ ಧನಲಕ್ಷ್ಮಿ ಅವರು, ಗೋವಿಂದರಾಜು, ಶಿವಶಂಕರು, ವೆಂಕಟೇಶು ಎಲ್ಲರೂ ಭಾಗವಹಿಸಿ ಇವತ್ತು ನನಗೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಏನಂದರೆ ನಾನು 4 ವರ್ಷ ಭಾರಿ ಹೋರಾಟ ಮಾಡಿದೆ. ನಮ್ಮ ವಕೀಲರಿಗೆ ಹೇಳಿದೆ, ನಾನು ಒಂದಿನ ಆದರೂ ಪಂಚಾಯತಿಗೆ ಹೋಗಿ ಬರಬೇಕು, ನಾನು ಮರ್ಯಾದೆ ಪ್ರಶ್ನೆ ಅಂತ ಹೇಳಿದೆ. ಅದರಿಂದ ನಾವು ಅವ್ರ ಲಾಯರು ನಮಗೆ ತುಂಬ ಟಾರ್ಚರ್ ಕೊಟ್ಟರು. ಕೊಟ್ಟರೆ ಕೂಡ ನಾನು ಭಯ ಬೀಳಿದ ಶಕ್ತಿಯಾಗಿ ನಾನು ಓಡಾಡಿ ಹೋರಾಟ ಮಾಡಿ ಇವತ್ತಿನ ದಿವಸ ದಿನಾಂಕ 22/7/2025 ಕೇಸು ನನಗೆ ಆರ್ಡರ್ ಮಾಡಿದ್ದಾರೆ ಜಡ್ಜು. ಅದುವರೆಗೂ ಇವಾಗ 15 ದಿವಸ ಆಗೈತೆ, ಯಾರು ಅದ್ರ ಮೇಲೆ ದಾವಾಗಿಲ್ಲ. ಆಮೇಲೆ ನಮಗೆ ಜಡ್ಜು ಮೊನ್ನೆ ಶುಕ್ರವಾರ ಜಡ್ಜ್ಮೆಂಟ್ ಮಾಡಿ ನನಗೆ ಕಾಪಿ ಕೊಟ್ಟಿದ್ದಾರೆ. ಆ ಕಾಪಿನ ನಾನು ಮಾನ್ಯ ಜಿಲ್ಲಾಧಿಕಾರಿಗೆ, DCಗೆ, ನಮ್ಮ ತಹಸೀಲ್ದಾರ್ಗೆ, ದಂಡಾಧಿಕಾರಿಗೆ, ಪಂಚಾಯತಿಗೆಲ್ಲ ಸಬ್ಮಿಟ್ ಮಾಡಿದ್ದೀನಿ. ನನಗೆ ಡಿಕ್ಲೇರ್ ಆಗಿರೋದಕ್ಕೆ ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನು ತಂದು ನಾನು ನಾಳೆ ಪಂಚಾಯತಿಯಲ್ಲಿ ಅದು ಅಪ್ಲೋಡ್ ಮಾಡಿಸಿ, ಆಗ ಆಮೇಲೆ ನಾನು ಎಲ್ಲ ಏನು ಪಂಚಾಯತಿ ಸದಸ್ಯರಿದ್ದಾರೆ ಎಲ್ಲರ ಜೊತೆಗೂ ಪಕ್ಷ ಭೇದ ನೋಡೋದಿಲ್ಲ. ನಮ್ಮ ಪಂಚಾಯತಿಯಲ್ಲಿ 32 ಜನ ಇದ್ದೀರಲ್ಲ, ಎಲ್ಲ ಒಂದು ತಾಯಿ ಮಕ್ಕಳ ಥರ ಅಣ್ಣ ತಮ್ಮಂದಿರ ಥರ ಏನು ನಮ್ಮ ಕೈಯಲ್ಲಿ ಕೆಲಸ ಆಗುತ್ತೆ ಮಾಡ್ತೀನಿ. 4-5 ತಿಂಗಳು ಸಿಕ್ಕಿದೆ ಅಂದರೆ ಇನ್ನೂ ಜಲ್ದಿ ಸಿಕ್ಕಬೇಕಾಗಿತ್ತು. 5 ತಿಂಗಳು ನಮಗೆ ಕಾಲಾವಕಾಶ ಸಿಕ್ಕಿದೆ. ಏನು ಕೆಲಸ ಮಾಡ್ಬೇಕು, ದೇವರಿದ್ದಾನೆ, ಏನೋ ನನ್ನ ಕೈಲಾಗೋದು ಮಾತ್ರ ನಾನು ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇದನ್ನು ಬಯಸ್ತಾ ಇದ್ದೀನಿ. ಹಾಗೂ ಏನಂದರೆ ಇನ್ನೂ ಒಂದೇ ಒಂದು ಕೇಸ್ ಗೆದ್ದಿದ್ದೀನಿ, ಇನ್ನೂ 3 ಕೇಸಿದೆ ನನಗೆ ಆಪೋಸಿಟ್ಟು ಎದುರುದಾರನಿಗೆ ಮೇಲೆ. ಆ 3 ಕೇಸು ನಾನು ಗೆಲ್ತೀನಿ ಅಂತ ನಾನು ಮಾಧ್ಯಮದಲ್ಲಿ ಧೈರ್ಯವಾಗಿ ನಾನು ಹೇಳ್ತೀನಿ. ಇನ್ನೂ 3 ಕೇಸಿದೆ ಅದ್ರ ಬಗ್ಗೆ, ಅದ್ರ ಮೇಲೆ ಆ 3 ಕೇಸನ್ನು ಗೆಲ್ತೀನಿ. ಅದರಿಂದ ಈ ಕೇಸ್ಗೆ ಈ ನಾನು ಚುನಾವಣೆ ಇವತ್ತಿನ ಸದಸ್ಯನಾಗಬೇಕಂದ್ರೆ ನಮ್ಮ ಶಿವಶಂಕರು 2017 ಕೇಸ್ ಹಾಕಿದ್ದ, ಅವನಿಂದ ಇವತ್ತು ನಾನು ಆ ದಾಖಲೆಗಳು ತಗೊಂಡು ಕೋರ್ಟ್ಗೆ ಹಾಕಿ ನಾನು ನ್ಯಾಯಾಲಯದಲ್ಲಿ ಹಾಕಿ ಇವತ್ತು ಆತನಿಗೆ ನಾನು ಹೃದಯಪೂರ್ವವಾಗಿ ಅಭಿನಂದನೆ ಹೇಳ್ತಾ ಇದ್ದೀನಿ ನಾನು ಶಿವಶಂಕರ್ ಅವರಿಗೆ ಅಂತ.
ಇನ್ನೊಂದು 1 ಎಕರೆ 10 ಗುಂಟೆ ಭೂ ಕಬಳಿಕೆಯಲ್ಲಿ ಕೇಸಿದೆ. ಅದು ಸರ್ಕಾರ ಇವಾಗ ಶಿವಶಂಕರನ ಕಡೆನೇ ಆರ್ಡರ್ ಆಗುತ್ತೆ ಇನ್ನೊಂದು 2 ತಿಂಗಳಲ್ಲಿ. ಆಮೇಲೆ ಇನ್ನೊಂದು 16 ಸೈಟು 2024ರಲ್ಲಿ ಈ ಖಾತೆ ಮಾಡಿಸ್ಕೊಂಡಿದ್ದಾರೆ, ಅದು ವಜಾ ಮಾಡಿಸ್ತೀನಿ ಕೃಷ್ಣಾರೆಡ್ಡಿ ಅವರು. ಆಮೇಲೆ ಅವರು 6 ಎಕರೆ 3 ಗುಂಟೆ ಜಮೀನಿತ್ತು, 4 ಎಕರೆ 35 ಗುಂಟೆ ಪರ್ಚೇಸ್ ಮಾಡ್ತಾರೆ. ಇನ್ನು 1 ಎಕರೆ 8 ಗುಂಟೆ ಅವರು ಬೋಗಸ್ ಖಾತೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಅದು ಕೇಸ್ ನಡೀತಾ ಇದೆ. ನಾನೇ ಕೇಸ್ ಹಾಕ್ಸಿದ್ದೀನಿ. ನನಗೆ ಯಾಕೆ ಈ ಥರ ಮಾಡ್ತೀನಿ ಅಂದರೆ ನಾನು ಯಾರ ಮೇಲೆ ಆ ಥರ ಹೋಗೋದಿಲ್ಲ. ನನಗೂ 60 ವರ್ಷ ವಯಸ್ಸಾಗಿದೆ. ಆತನು ಚುನಾವಣೆಯಲ್ಲಿ ನಾನು BJPಲಿ ಇದ್ದಾಗ ನನ್ನ ಒಂದು ಅವತ್ತ ಶಬ್ದದಿಂದ ಒಂದು ಮಾತಂದ, ನನ್ನ ಅಲ್ಕ ಮಾತಂದ. ಆ ಮಾತಿಗೆ ನಾನು ಅವನ ಮೇಲೆ ಇವತ್ತು ಗುರಿ ಇಕ್ಕಿ ನಾನು ಸಾಧನೆ ಮಾಡಿದ್ದೀನಿ. ಅದರಿಂದ ಮುಂದೆ ಅಲ್ಲಿ ಏನಾಗುತ್ತೆ, ಸೈಟ್ಗಳು ಜಾಗ ಎಲ್ಲ ತಗೊಂಡು ಯಾರು ನಮ್ಮ ಬಡವರಿದ್ದಾರೆ ಅವ್ರಿಗೆಲ್ಲ ಒಂದು 20-30 ಸೈಟ್ ಕೊಟ್ಟು ಮನೆಗಳು ಕಟ್ಸ್ಕೊಬೇಕು ಅಂತೇಳಿ ನಾವು ನಮ್ಮ MP ಅವರಿದ್ದಾರೆ, ನಮ್ಮ ತಾಲೂಕು ಶಾಸಕರಿದ್ದಾರೆ, ಸರ್ಕಾರ ನಮ್ಮದೇ ಇದೆ, ಬಡವ್ರ ಬಗ್ಗರಿಗೆ ಒಂದು 20ಗೆ 30 ಸೈಟ್ಗಳು ಮಾಡಬೇಕಂತ ಅಲ್ಲಿ ತೀರ್ಮಾನ ಮಾಡಿದ್ದೀರಿ. ಅದರಲ್ಲಿ ಶಿವಶಂಕರು ಬಡವ್ರಿಗೆಲ್ಲ ಸಹಾಯ ಮಾಡಬೇಕಂತ ಹೇಳಿದ್ದೀನಿ. ಅದನ್ನ ಮಾಡ್ತಾನೆ, ಹೋರಾಟ ಮಾಡಿದ್ದಾನೆ. 7 ವರ್ಷದಿಂದ ಸುಮಾರು ಒಂದು 50 ಲಕ್ಷ ಖರ್ಚು ಮಾಡಿದ್ದಾನೆ. ಸ್ವಂತ ದುಡ್ಡಲ್ಲಿ ಅವನು ಶ್ರಮೆ ಪಟ್ಟಿದ್ದ ದುಡ್ಡಲ್ಲಿ ಖರ್ಚು ಮಾಡಿ ಕೇಸ್ ನಡೆಸಿದ್ದಾನೆ. ಅದು ಜಯ ಆಗುತ್ತೆ ನಮಗೆ. ಇನ್ನೊಂದು 2 ತಿಂಗಳಲ್ಲಿ ಅದು ಕೇಸ್ ಗೆಲ್ತೀರಿ ಅಂದ್ಬಿಟ್ಟು ನಮ್ಗೆ ತುಂಬ ವಿಶ್ವಾಸ ಇದೆ.
ಕೃಷ್ಣಾರೆಡ್ಡಿ ಅವರು ಮುಂದೆ ಏನಿದ್ರು ಸರ್, ಏನ್ ಪೋಸ್ಟಲ್ಲಿ ಇದ್ರು?
ನಂಬರು ಪಂಚಾಯತಿ ನಂಬರ್ ಸದಸ್ಯನು.
ಅವ್ರ ಮೇಲೆ ನೀವು ಗೆದ್ದಿದ್ದೀರಾ, ಅವ್ರ ಮೇಲೆ ನೀವು ಕೇಸ್ ಇರೋದು.
ಹೌದು ಹೌದು, ಅವ್ರ ಮೇಲೆ ನಾನು ಕೇಸ್ ಹಾಕಿದ್ದು, ಅವ್ರ ಮೇಲೆ ಗೆದ್ದಿದ್ದೀನಿ. ಹ್ಞೂ, ಮುಂದೆ ಅಭಿವೃದ್ಧಿ ಕಾರ್ಯಕ್ರಮ ಏನಿದೆ, ಒಂದು 5 ತಿಂಗಳು ಸಿಕ್ಕಿದೆ ಭಗವಂತ. 5 ತಿಂಗಳು ನೋಡೋಣ, ಸದಸ್ಯರ ಜೊತೆಗೆಲ್ಲ ಓಡಾಡಿ ನನ್ನ ಕೈಲಿ ಆಗಿದ್ದು ಒಳ್ಳೆ ಕೆಲಸ ಮಾಡ್ತೇನೆ. ನಮ್ಮ ಶಾಸಕರಿದ್ದಾರೆ, ಅವ್ರ ಹತ್ರ ಏನೋ ಅನುದಾನ ತಂದ್ಬಿಟ್ಟು ಏನೋ ಕೇಳಿ, ನಮ್ಮ ಜಯದೇವ್ ಇದ್ದಾರೆ, ಧನಲಕ್ಷ್ಮಿ ಇದ್ದಾರೆ, ಗೋವಿಂದರಾಜು, ಸುರೇಶ್ ರೆಡ್ಡಿ ಇವರೆಲ್ಲ ಇದ್ದೀರಿ, ನಾವು ವಿಕಾಸ್ ರೆಡ್ಡಿ ಇವರೆಲ್ಲ ಇದ್ದೀರಿ, ಎಲ್ಲ ಲೀಡರ್ಗಳು ಮಾತಾಡಿ ನಾವು ಇವಾಗ ಇರೋದನ್ನು ಅಭಿವೃದ್ಧಿ ಆಗ್ತಾನೆ ಇದೆ. 100 ಬೆಡ್ ಹಾಸ್ಪಿಟ್ಲ್ ಮಾಡಿದ್ದಾರೆ ಅಂದರೆ ಶಾಸಕರು ಗ್ರೇಟ್ ಅಲ್ವಾ? ದೊಮ್ಮಸಂದ್ರಕ್ಕೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಶಾಸಕರು. ಇವತ್ತೊಂದು ದಿವಸ ನಾನು ಸದಸ್ಯನಾಗಿರೋದಕ್ಕೆ ನಮ್ಮ ಶಾಸಕರಿಗೂ ಅಲ್ಲ, ನಮ್ಮ ಲೀಡರ್ಗಳಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು, ಮಾಧ್ಯಮದವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ನಾನು ಎರಡು ಮಾತು ಮಾತಾಡೋದಕ್ಕೆ ನನಗೆ ಧನ್ಯವಾದ ಅವಕಾಶ.
ಅಣ್ಣವರು ಗೆದ್ದಿದ್ದಾರೆ, ಇದು ಒಂದು ಇತಿಹಾಸ. ಯಾಕಂತಂದರೆ ಕೋರ್ಟಲ್ಲಿ ಓಟು ಆ ಕಡೆ ಈ ಕಡೆ ಆಗೈತೆ ಅಂತ ಹೇಳ್ಬಿಟ್ಟು ಕೋರ್ಟ್ ಹಾಕಿದ್ರು. ಕೋರ್ಟಿಂದ ಇವತ್ತು ಗೆದ್ದಿದ್ದಾರೆ. ಇದು ನಮ್ಮ ದೊಮ್ಮಸಂದ್ರದ 12ನೇ ವಾರ್ಡಿನ ಜನತೆ ಗೆಲುವು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ನಮ್ಮ ಅಣ್ಣನ ಗೆಲುವು ಇದು. ಇದೇ ರೀತಿ ಈಗ ನೋಡಿ 5 ತಿಂಗಳಿರ್ಬೋದು, 5 ತಿಂಗಳಲ್ಲೂ ಅವರು ಕೆಲಸ ಮಾಡ್ತಂತ ಒಂದು ಭರವಸೆ ಐತೆ. ನಿಜವಾಗ್ಲೂ ಇದು ಸಂತೋಷದ ಸುದ್ದಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಇಡೀ ನಮ್ಮ ದೊಮ್ಮಸಂದ್ರದ ಒಂದು ಇದು ಗೆಲುವು.
ಇದೇ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಗೆ ಈ ಹಿಂದೆ ಏನು 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ನಡೆದಿತ್ತು, ಅದೇ ರೀತಿ ಎಲೆಕ್ಷನ್ ನಡೆದಿತ್ತು. ನಮ್ಮ ನಾರಾಯಣಸ್ವಾಮಿ ಮೊದಲಿಯಾರವರು ಪಾರ್ಟಿಸಿಪೇಷನ್ ಮಾಡಿದರು. ಅದರಲ್ಲಿ ಬಂದು ಅನ್ಯಾಯಕ್ಕೆ ಜಯ ಆಗಿತ್ತು. ಇವಾಗ ನ್ಯಾಯಕ್ಕೆ ಜಯ ಆಗಿದೆ ಅನ್ಕೋತೀವಿ. ಯಾಕಂದರೆ ಅನ್ಯಾಯ ಮಾಡಿ ಅವರು ಅವ್ರಿಗೇನು ಇದು ತೋರಿಸ್ಕೋದಿರಾ ಕೋರ್ಟಲ್ಲಿ ಕೇಸ್ ಹಾಕಿ ಗೆದ್ಕೊಂಡು ಈಗ ನ್ಯಾಯಪರವಾಗಿ ನ್ಯಾಯಯುತವಾಗಿ ನಮ್ಮ ಮೊದಲಿಯಾರಣ್ಣವರು ಗೆದ್ದಿದ್ದಾರೆ. ಅದಕ್ಕೆ ನಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಏನಿದೆ 5 ತಿಂಗಳಿದೆಯೋ 5 ತಿಂಗಳಲ್ಲಿ 5 ವರ್ಷಕ್ಕಾಗುವಷ್ಟು ಅಭಿವೃದ್ಧಿ ನಮ್ಮ ನಾರಾಯಣ ಸ್ವಾಮಿ ಅವರು ಮಾಡ್ತಾರೆ ಅಂತ ನಂಬಿದ್ದೀವಿ. ಖಂಡಿತ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ಮಾಡ್ತೀನಿ.
ಕಳೆದ ಪಂಚಾಯತಿ ಚುನಾವಣೆಯಲ್ಲಿ 12ನೇ ವಾರ್ಡಲ್ಲಿ ನಡೆದಂಥ ಚುನಾವಣೆಯಲ್ಲಿ ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಇದ್ರೂ ಕೂಡ ಆತನ ಮುಚ್ಚಿಕ್ಕಿ ನಾಮಿನೇಷನ್ ಫೈಲ್ ಮಾಡಿ ಅನಧಿಕೃತವಾಗಿ ಗೆದ್ದಿದ್ನು. ಇವತ್ತು ನಾರಾಯಣಸ್ವಾಮಿ ಅವರಿಗೆ ನ್ಯಾಯಾಲಯದಲ್ಲಿ ಜಯ ಆಗಿದೆ. ಮುಂದೆ ಇನ್ನು 5 ತಿಂಗಳು ಕಾಲಾವಕಾಶ ಇದೆ. ಇವರು ಒಳಗಡೆ ಹೋಗಿದ್ದಾರೆ ಅಂದರೆ ಎಲ್ಲ ನರಿ ನರಿ ಬೆಕ್ಕುಗಳೆಲ್ಲ ಸುಮ್ಮನೆ ಆಗ್ತವೆ. ಒಂದು ಹುಲಿ ಒಳಗೆ ಹೋಗ್ತಾ ಐತೆ ಅಂತ ನಾವು ಅಂದ್ಕೊಂಡಿದ್ದೀರಿ. ಇನ್ನು 5 ವರ್ಷಗಳ ಮುಂದೆ ಬರುವಂಥ ಚುನಾವಣೆಗೆ ಮತ್ತೆ ಆ ಜಾಗದಲ್ಲಿ 12ನೇ ವಾರ್ಡಲ್ಲಿ ಗೆಲ್ಲಿಸ್ಲಿಕ್ಕೆ ಎಲ್ಲರೂ ಕೂಡ ಶ್ರಮ ಪಡ್ತಾರಂತ ನನ್ನ ಅನಿಸಿಕೆನ ನಾನು ಹೇಳ್ತೀನಿ.
ನೂತನವಾಗಿ ದೊಮ್ಮಸಂದ್ರ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿರುವ ನಾರಾಯಣಸ್ವಾಮಿ ಮದಳಿ ಅವರಿಗೆ ಶುಭಾಶಯ ಕೋರ್ತೀನಿ. 5 ತಿಂಗಳ ಅವಧಿಯನ್ನು ಉಪಯೋಗ ಮಾಡಿ ದೊಮ್ಮಸಂದ್ರ ಗ್ರಾಮ ಅಭಿವೃದ್ಧಿ ಮಾಡಲಿ ಎಂದು ಶುಭ ಕೋರ್ತೀನಿ.
ಇವತ್ತು ನಮ್ಮ ದೊಮ್ಮಸಂದ್ರ ಪಂಚಾಯಿತಿಯಲ್ಲಿ ನೂತನವಾಗಿ ಸದಸ್ಯರಾದಂಥ ನಾರಾಯಣಸ್ವಾಮಿ ಮೊದಲಿಯಾರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತೀನಿ. ಇದೇ ಥರ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಸದಸ್ಯರಾಗಿ ನಾರಾಯಣಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಶಾಸಕರ ಪರವಾಗಿ ಮತ್ತು ನಮ್ಮ ಕಾರ್ಯಕರ್ತರ ಪರವಾಗಿ, ಮುಖಂಡರ ಪರವಾಗಿ, ನಮ್ಮ DK Shivakumar ಪರವಾಗಿ ಮತ್ತು ರಾಮಲಿಂಗಾರೆಡ್ಡಿ ಸರ್ ಪರವಾಗಿ, ನಾನು ಈ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿಯೂ ನಾನು ಧನ್ಯವಾದಗಳು. ಜೈ ಹಿಂದ್. ಕರ್ನಾಟಕ.